ತಾಲೂಕಿನ ಕ್ಷೇತ್ರ ವ್ಯಾಪ್ತಿಯ ಉಗನೆ ಗ್ರಾಮದಲ್ಲಿ ಬುಧವಾರದಂದು ಭಕ್ತಿ ಶ್ರದ್ಧೆಯಿಂದ ವಿಶೇಷ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಶ್ರೀ ಸೌಮ್ಯಕೇಶವ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಬಳಿಕ ಸಮುದಾಯ ಭವನ ನಿರ್ಮಾಣದ ಕಾಮಗಾರಿಗೆ ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್ ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಕಟ್ಟಡ ಕಾಮಗಾರಿಗೆ ಭೂಮಿ ಪೂಜೆ ನಡೆಯಿತು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರು, ವಿವಿಧ ಪಕ್ಷದ ಕಾರ್ಯಕರ್ತರು, ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಭವ್ಯತೆಯನ್ನು ತಂದರು. ಈ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಉಗನೆ ಗ್ರಾಮದಲ್ಲಿ ಸಮುದಾಯ ಭವನ ನಿರ್ಮಾಣವು ಗ್ರಾಮೀಣ ಸಮುದಾಯದ ಏಕತೆ, ಸಾಂಸ್ಕೃತಿಕ ಚಟುವಟಿಕೆ ಹಾಗೂ ಸಮಗ್ರ ಅಭಿವೃದ್ಧಿಗೆ ಮಹತ್ವದ ಪಾತ್ರ ವಹಿಸುವುದಾಗಿ ಹೇಳಿದರು.
ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ. ಭೂದೇವತಾಭ್ಯೋ ನಮಃ. ಧ್ಯಾಯಾಮಿ, ಧ್ಯಾನ
ಪುಷ್ಪವಾನ್ ಪ್ರಜಾವ
ಪುಷ್ಪಾಣಿ ಸಮರ್ಪಯಾಮಿ.
ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ. ಯಾವ್ದಾರ
ಯಾವ್ದಾದ್ರು ಪರವಾಗಿಲ್ಲ. ಒಂದು ವಿಡಿಯೋ ಮಾಡ್ಕೊಳ್ಳೋಣ. ಜೇನುತುಪ್ಪ ಕೊಡಿ.
ಯಾರೋ ಒಬ್ಬರು ಮಾಡ್ಕೊಂಡು. ಭೂದೇವತಾಭ್ಯೋ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ.
ಗಂಧದ ಕಡ್ಡಿ ಇಟ್ಟಿದ್ದೀರಾ?
ಔಪಚಾರಿಕ
ತುಪ್ಪ.
ಕ್ಷೀರೇಣ ಸ್ನಪಯಾಮಿ.
ಜೇನುತುಪ್ಪ ಕೊಟ್ರಾ? ತುಪ್ಪ ಇದೆಯಾ?
ಮಧು ಮಧು ವಾತಾರುತಾಯತೆ ಮಧುಕ್ಷರಂತಿ ಮಾಧ್ವೀರ್ನ ಸಪ್ತೌಷಧಿ
ಓಂ ಮಧುವಾತಾರುತಾಯತೆ ಮಧುಕ್ಷರಂತಿ ಸಿಂಧವಃ
ಬನ್ನಿ ಈ ಕಡೆ ಬನ್ನಿ ಸ್ವಲ್ಪ.
ಮಧುನಕ್ತ ಮತೌಷಧಿ ಮಧುನಃ ಪಾರ್ಥಿವ ಮಧುಮೋರಜ.
ಮಧುಕ್ಷರಂತಿ ಸಿಂಧವಃ ಮಾಧ್ವೇರ್ನ ಸಂತೋಷದೇಃ ಮಧುನಕ್ತಮುದೋಷಜೆ ಮಧುಮತ್ಪಾರ್ಥಿಗೌರಜಃ ಮಧುದ್ಯೌನಸ್ಮನಸ್ವಿತಃ ಮಧುಮಾಂಭೋ ವನಸ್ಪತಿಃ ಮಧುಮಾಗಂಸ್ತು ಸೂರ್ಯಾः.
ಭೂದೇವತಾಭ್ಯೋ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ. ಔಪಚಾರಿಕ ಮಾಲಾಪಕರ್ಷ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ವಿಶ್ರಾಮಯೋ ಭುವಸ್ಥಾನಮುದ್ವೇ ದಶಕಾಮಯತನಾಯ
ಮೇರಣಾಯ ಚಕ್ಷಸೆ ಯೋ ಶಿವತಮೋರಸ ತಸ್ಯ ಸರ್ವಭೂತಾನಾಂ ತ್ವಾಮಿಹೋಪಕ್ವಯೇ ಪ್ರಿಯಂ.
ಸರ್ವತೀರ್ಥ ಜಲಮಾವಾಹೀಶ್ವರೀಂ. ಪಾರ್ಕಿಂಗ್.
ಓಂ ಅಶಾತ್ತಯಂ ಯಜಮಾನೋऽಸೌ ಆಯುರಾಜ ದೇವಾರಾಸಂತಾಂ ತದಗ್ನಿರ್ದೇವೋ ದೇವೇಭ್ಯೋ ವನತೆ ವಯಮಗ್ನೇರ್ಮಹಂ.
ಜಾಯಮಾನೋರ್ನಾಮಕೇತೋರುಷ ಸಾಮರ್ಥ್ಯಾಗ್ರೇ ವಾಗಂ ದೇವೇಭ್ಯೋ ವಿದದಾತ್ಯಂತ್ರಚಂದ್ರಮಾ ಸ್ಥಿರತಿ ದೀರ್ಘವಾಯುಃ.
ವಾಯುಃ.
ಇದೇ ವೇಳೆ ಗ್ರಾಮಸ್ಥರು, ಕಾರ್ಯಕರ್ತರು ಹಾಗೂ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉತ್ಸಾಹದಿಂದ ಸಹಕರಿಸಿದ್ದು, ಉಗನೆ ಗ್ರಾಮದಲ್ಲಿ ಹೊಸ ಕಟ್ಟಡ ಕಾಮಗಾರಿಗೆ ಭವ್ಯವಾದ ಆರಂಭದ ವಾತಾವರಣ ನಿರ್ಮಾಣವಾಯಿತು.